ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಮನೆಯಲ್ಲಿ ಆರ್ಥಿಕವಾದಂಥ ಪತನಗಳು ಹೆಚ್ಚಾಗಿ ನಡೀತಾ ಇರ್ತದೆ. ಯಾವುದೋ ಒಂದು ದುರ್ದೈವ ಅಥವಾ ಸಂದರ್ಭ ಸನ್ನಿವೇಶ ಕೈ ಕೊಟ್ಟಾಗ ಎಲ್ಲ ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಹಣದ ಅಡಚಣೆ ಉಂಟಾಗುತ್ತೆ. ಸಂಘ ಸವಾಸ ಮಾಡಿ ಎಲ್ಲ ಒಂದು ಕಡೆ ಕಳ್ಕೊಳ್ಳುವಂಥದ್ದು ಹೆಚ್ಚಾಗ್ತಾ ಇದೆ ಇತ್ತೀಚೆಗೆ. ಅಥವಾ ಏನೇ ದುಡಿದ್ರೂ ಕೂಡ ಖರ್ಚುಗಳ ಬಾಬ್ತುಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಇದ್ದಂಗೆ ನೀವು ದುಡಿದಿದ್ದು ಯಾವುದಕ್ಕೂ ಕೂಡ ಸಾಲದೇ ಇರತಕ್ಕಂಥ ಒಂದು ಪರಿಸ್ಥಿತಿ ಭ್ರಮಿಸ್ತಾ ಇದೆ, ಘಟಿಸ್ತಾ ಇದ್ದಾವೆ. ಹೀಗಾಗಿ ಆರ್ಥಿಕವಾದಂತಹ ತೊಂದರೆ ಅಥವಾ ಹಣಕಾಸಿನ ದಿವಾಳಿತನ ಏನಿದೆ ಬಹಳಷ್ಟು ಸಮಸ್ಯೆ ಜಡದಿಂದ ಕೂಡಿದೆ. ಯಾವುದೋ ಒಂದು ಹಣ ಬರುತ್ತೆ, ಅದು ಲಕ್ಷ ಇರ್ಬೋದು ಅಥವಾ 100 ರೂಪಾಯಿ ಇರ್ಬೋದು, ಬಂದಿರೋದು ಮನೆಗೆ ಒಳಗಡೆನೂ ಕೂಡ ತಲುಪೋದಿಲ್ಲ, ಹಾಗೆ ಖಾಲಿಯಾಗಿ ಹೋಗಿರುತ್ತೆ. ಅದು ಇತ್ತೀಚಿನ ದಿನಮಾನಗಳಲ್ಲಿ ನಡೀತಾ ಇರತಕ್ಕಂಥ ಕೆಲವೊಂದು ಏನು ಕೊಳ್ಳುಬಾಕ ಸ್ಥಿತಿಗತಿಗಳು ಅಂತಲೂ ಹೇಳಲಿಕ್ಕೆ ಬರೋದಿಲ್ಲ. ಅಂದರೆ ಸಿಕ್ಕಿದ್ದೆಲ್ಲ ಬೇಕಾಗಿದ್ದೆಲ್ಲ ತಗೊಳ್ಳೋದು ಅಥವಾ EMIಯಲ್ಲಿ ತಗೊಳ್ಳೋದು, ಅದಕ್ಕೆ ಹೋಗ್ತಾ ಇರುತ್ತೆ. ಕೆಲವೊಂದು ಹಣದ ಅಡಚಣೆಗಳು ಉಂಟಾಗಲಿಕ್ಕೆ ಕಾರಣ ಅಷ್ಟೇ ಇದು. ಆದರೆ ಕೆಲವೊಬ್ಬರು ಸಹ ಭಾಳ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಬದುಕನ್ನು ಕಟ್ಕೊಂಡು ಅವರು ಹೊಟ್ಟೆ ಬಟ್ಟೆ ಕಟ್ಟಿ ಹಣವನ್ನು ಮನೆಗೆ ತೊಗೊಂಬಂದು ಇಟ್ಟರೂ ಕೂಡ ಮನುಷ್ಯ ಕುಟುಂಬಕ್ಕೆ ಎಷ್ಟು ಬೇಕೋ ಅಷ್ಟೊಂದು ರೀತಿಯಲ್ಲಿ ಏನೋ ಒಂದು ಕಡೆಯಿಂದ ಖರ್ಚು ಮಾಡಿ ಕೂಡ ಉಳಿಸ್ಕೊಳ್ಬೇಕು ಎಂಬತಕ್ಕಂಥ ಒಂದು ವಿಚಾರದಲ್ಲಿರ್ತಾರೆ. ಆದರೆ ಯಾವುದಾದ್ರೂ ಒಂದು ಸ್ವರೂಪವಾಗಿ ಆ ಹಣ ಕೋತ ಆಗುತ್ತೆ, ಖಾಲಿ ಆಗುತ್ತೆ. ಇಲ್ಲಿ ಏನಂತಂದರೆ ಮುಖ್ಯವಾಗಿ ಆಕಸ್ಮಿಕವಾಗಿ ಬರ್ತಕ್ಕಂಥ ಆರೋಗ್ಯದಂಥ ಸಮಸ್ಯೆಗಳಾಗಿರ್ಬೋದು. ದಿನಾ 1000 ರೂಪಾಯಿ ದುಡಿತಾ ಇರ್ತಾನೆ, ಎಲ್ಲೋ ಒಂದು ಕಡೆ ಆರೋಗ್ಯದಲ್ಲಿ ಸಮಸ್ಯೆ ಆಯಿತು ಅಂದರೆ ಹೋಯ್ತು 500 ರೂಪಾಯಲ್ಲಿ, ಯಾರು ಕೇಳ್ತಾರೆ? ಔಷಧಿ ಗಿಷಧಿ ಅಂದರೆ ಅದಕ್ಕೊಂದು 1000 ರೂಪಾಯಿ ಹೋಗಿರುತ್ತೆ. ಸಮಸ್ಯೆ ಸ್ವಲ್ಪ ಜಾಸ್ತಿ ಆದರೆ ಸಾಲ ಮಾಡುವಂಥ ಪ್ರಸಂಗ ಬರುತ್ತೆ. ಇಂಥ ಒಂದು ಆಕಸ್ಮಿಕವಾದಂಥ ಗ್ರಹಚಾರ ಬಾಧೆಗಳು ಅಥವಾ ಏನೋ ಒಂದು ತಗೊಳ್ಳಿಕ್ಕೆ ಅಥವಾ ಮಕ್ಕಳ ಖರ್ಚು, ಫೀಸು, ಶಾಲೆ, ಇಂಥದ್ದು ಎಲ್ಲವೂ ಕೂಡ ಭಾಳಷ್ಟು ಇರ್ತದೆ. ಯಾರೂ ಕೂಡ ಏನು ಮಾಡಲಿಕ್ಕಾಗೋದಿಲ್ಲ. ಹಣ ಉಳಿತಾ ಇಲ್ಲ ಉಳಿತಾ ಇಲ್ಲ ಅಂದರೆ ಹಣ ಜಾಸ್ತಿ ಆಗ್ತಾ ಇಲ್ಲ ಅನ್ನೋದು ನಾವು ತಿಳ್ಕೊಳ್ಬೇಕು. ಹಣ ಜಾಸ್ತಿ ಆಗಿ ಉಳಿತಾಯ ಆಗ್ತಾ ಇಲ್ಲ ಅಂದರೆ ಅದೊಂದು ಸಮಸ್ಯೆ ಅಂತ ಹೇಳ್ಬೋದು. ಆದರೂ ಕೂಡ ತಂತ್ರ ನಿಮಗೆ ಕೆಲವೊಂದು ಪರಿಹಾರಗಳನ್ನು ಸೂಚಿಸುತ್ತೆ. ಅಂತಹ ವಿಧಾನಗಳಲ್ಲಿ ನಿಮ್ಮ ಮನೆಯಲ್ಲಿ ಹಣದ ಅಡಚಣೆ ಬರಬಾರ್ದು, ಆರ್ಥಿಕವಾದಂತಹ ದಿವಾಳಿತನ ಕಾಡಬಾರದು, ಮನೆಯಲ್ಲಿ ಹಣ ಉಳಿತಾ ಇಲ್ಲ, ಹಣದ ಕೊರತೆ ಉಂಟಾಗ್ತಾ ಇದೆ, ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಗಿ ನೀವು ಇನ್ನೊಬ್ಬರ ಹತ್ರ ಸಾಲ ಬಿಡುವಂಥ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ, ಇತ್ಯಾದಿಗಳ ವಿಷಯಗಳೇನಿದ್ದಾವೆ ಈ ದಾರಿದ್ರ್ಯ ವಿಷಯಗಳು ಎಂಬುದಾಗಿ ಹೇಳ್ಬೋದು. ಇದರಿಂದ ತಾವು ಹೊರಗಡೆ ಬರಬೇಕು. ಇಲ್ಲಿ ಏನಾಗಿದೆ, ಹಣ ಸರ್ವತಃ ಬೇಕಾಗಿರ್ತಕ್ಕಂಥ ಒಂದು ಮಾಧ್ಯಮ ಆಗಿದೆ.
ಇವತ್ತು ಏನೇ ತಗೊಳ್ಳಿ ಏನೇ ಕೊಡಿ, ಆ ಒಂದು ಹಣದ ವಿಚಾರವಾಗಿ ವಹಿವಾಟುಗಳು ಹೆಚ್ಚಾಗಿ ನಡೀತಾ ಇರತಕ್ಕಂಥದ್ದು. ಹಾಗಾಗಿ ಈ ಹಣದ ಒಂದು ಜಂಜಾಟಗಳು, ಸಮಸ್ಯೆಗಳು ಏನಿದ್ದಾವೆ ಅದು ನಿಮ್ಮ ಒಂದು ಜೀವನದಲ್ಲಿ ಬಹಳಷ್ಟು ಪಡಿಪಾಟಲು ಅನ್ನೋದನ್ನ ಪರಿತಪಿಸುವಂಥ ಒಂದು ವ್ಯವಸ್ಥೆಗೆ ಇದು ತಳ್ಳಬಹುದು. ಇಂತಹ ಒಂದು ವಿಷಯಗಳಿಂದಾಗಿ ಈ ಆರ್ಥಿಕವಾದಂತಹ ಸಂಕಷ್ಟಗಳನ್ನು ನಾವು ತೆಗೆದುಹಾಕಲಿಕ್ಕೆ ಈ ತಂತ್ರಗಳ ಅವಶ್ಯಕತೆ ಇರ್ತದೆ. ಅಂದರೆ ಹಣದ ಕೊರತೆಯನ್ನು ನೀಗಿಸಬೇಕು, ಮನೆಯಲ್ಲಿ ಹಣಕಾಸು ಉಳಿಯೋ ಹಾಗೆ ಮಾಡಬೇಕು, ಬಂದಿರತಕ್ಕಂಥ ಹಣದ ಏನು ವಿಷಯಗಳು ಒಂದು ಒಳ್ಳೆಯ ನೆಲೆಗಟ್ಟಿನಲ್ಲಿ ಅದು ನಿಮ್ಮ ಒಂದು ಯಾವುದಾದ್ರೂ ಒಂದು ಖಜಾನೆಯಲ್ಲಿ ಇರಬೇಕು. ಆಪತ್ಕಾಲದಲ್ಲಾದರೂ ಅದು ಉಪಯೋಗಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇರಬೇಕು. ಇನ್ನೊಬ್ಬರ ಹತ್ರ ಬೇಡುವಂಥ ಪರಿಸ್ಥಿತಿ ಬರಬಾರ್ದು ಹಣದ ವಿಷಯವಾಗಿ. ಹಾಗಾಗಿ ಇಲ್ಲಿ ದುಡಿಮೆನೂ ಹೆಚ್ಚಾಗಬೇಕು, ಹಣಕಾಸಿನ ಒಂದು ಬರುವಿಕೆನೂ ಹೆಚ್ಚಾಗಬೇಕು, ನಿಮ್ಮ ಆದಾಯ ಕೂಡ ಹೆಚ್ಚಾಗಬೇಕು. ಆದಾಯ ಕಡಿಮೆ ಮಾಡಿಕೊಂಡು ಹಣ ಉಳಿತಾಯ ಆಗ್ತಾ ಇಲ್ಲ ಅಂದರೆ ಅದು ನಮ್ಮ ಒಂದು ಮೂರ್ಖತನ, ಅದು ಪ್ರಶ್ನೆ ಮಾಡೋದು. ಆದಾಯ, ಹಣದ ವಿಚಾರ ಎಲ್ಲವೂ ಕೂಡ ಸರಿ ಇರಬೇಕು. ಈ ಕೆಲವೊಬ್ಬರು ಭಾಳಷ್ಟು ಕರೆ ಮಾಡ್ತಾ ಇರ್ತಾರೆ, ಹಣ ಉಳಿತಾಯ ಇಲ್ಲ ಸ್ವಾಮಿ, ಏನು ಮಾಡ್ತಿದ್ರೆ? ಕೆಲಸ ಮಾಡ್ತಾ ಇರ್ತೀನಿ. ಸರಿ, ಯಾಕೆ ಉಳಿತಾ ಇಲ್ಲ ಹಣ? ಯಾವುದೋ ಜೂಜಾಡ್ತೀವಿ, ಮತ್ತೊಂದು ಆಡ್ತೀವಿ, ಈ ರೀತಿಯಾದಂಥ ಲೆಕ್ಕಾಚಾರ. ಇವೆಲ್ಲ ಸ್ಥಿತಿಗತಿಗಳು. ನಾವು ಹೇಗಿರ್ತೀವಿ ಹಾಗೆ ಜೀವನ. ನಾವು ಒಳ್ಳೇದಾಗಿದ್ದರೆ ಒಳ್ಳೇದೇ, ನಾವೆಲ್ಲ ಒಂದು ಕಡೆ ಕೆಡುಕು ದಾರಿಗೆ ಹೋದರೆ ಕೆಡುತ್ತೆ. ಆದಷ್ಟು ಜೀವನ ಮಾಡ್ತಕ್ಕಂಥ ವಿಷಯವನ್ನು ಬಹಳಷ್ಟು ಸ್ಪಷ್ಟವಾಗಿ ನಿಖರತೆಯಿಂದ ಒಳ್ಳೆಯ ರೀತಿಯಲ್ಲಿದ್ದರೆ ಸಾಕು. ಆ ಜೀವನ ಅನ್ನೋದೆಲ್ಲ ಒಂದು ಕಡೆ ಬದಲಾವಣೆಯಿಂದ ಸಂತೃಪ್ತಿಯಿಂದ ಜೀವನ ಸಾಗುತ್ತೆ. ಇಲ್ಲದೇ ಇರುವಂಥ ಉಸಾಬರಿಗೆ ಹೋಗಿ ತಾವು ಬಹಳಷ್ಟು ಸಮಸ್ಯೆ ಮಾಡಿಕೊಂಡು ನಾಳೆ ದಿನ ಬಿದ್ದಾಗ ಯಾರೂ ಬರೋದಿಲ್ಲ, ಎಲ್ಲವೂ ಕೂಡ ನಿರ್ನಾಮ ಆಗಿರುತ್ತೆ. ಆಗ ಬದುಕೇ ಜಂಜಾಟ ಆಗಿರುತ್ತೆ, ಎಲ್ಲೋ ಒಂದು ಕಡೆ ಓಡೋಗುವಂಥ ಪರಿಸ್ಥಿತಿನೂ ಬರುತ್ತೆ. ಹಾಗಾಗಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಇರುವಂಥ ಜೀವನವನ್ನು ನೈತಿಕವಾಗಿ ಮಾಡ್ಕೊಂಡು ಹೋಗ್ಬೇಕು, ದುಡಿಬೇಕು, ತಿನ್ನಬೇಕು, ಚೆನ್ನಾಗಿ ತಿನ್ನಿ, ಬೇಕಿದ್ರೆ ದುಡಿದು ಖರ್ಚು ಮಾಡಿರಿ. ಇಲ್ಲದೇ ಇರ್ತಕ್ಕಂಥ ಜೂಜು ಮತ್ತೊಂದು ಈ ಏನೋ ಒಂದು ಮಾಡ್ಲಿಕ್ಕೆ ಹೋಗ್ಬಿಟ್ಟು ಏನೋ ಆಗೋದು ಬೇಡ ಎಂಬುದಾಗಿ ಸಲಹೆಯನ್ನು ಕೊಡ್ತಾ ಇದ್ದೀನಿ. ನೋಡಿ, ಹಣದ ಕೊರತೆಯನ್ನು ನೀಗಿಸಲಿಕ್ಕೆ ಈ ಪರಿಹಾರ ನಿಮಗೆ ಭಾಳಷ್ಟು ಉಪಯುಕ್ತಕರವಾಗಿದೆ. ತಾವು ಇದನ್ನು ಈ ಮನೆಯಲ್ಲಿ ಕಟ್ಟಬೇಕಾಗಿದೆ ಈ ವಸ್ತುಗಳನ್ನು. ಏನು ಅಂಜೂರದ ಗಿಡದ ಒಂದು ಅಂಜೂರದ ಗಿಡವನ್ನು ತೆಗೆದುಕೊಳ್ಳಿ, ಅದರ ಒಂದು ಕಾಂಡವನ್ನು ತೆಗೆದುಕೊಂಡು ಅದಕ್ಕೆ ಸಂಪೂರ್ಣವಾಗಿ ಅರಿಶಿನವನ್ನು ಮೆತ್ತಿ, ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಅರಿಶಿನವನ್ನು ಮೆತ್ತಿ, ತದನಂತರವಾಗಿ ಕುಂಕುಮವನ್ನು ಹಚ್ಚಿ, ತದನಂತರವಾಗಿ ಅಂದರೆ ಸಂಪೂರ್ಣವಾಗಿ ಅದಕ್ಕೆ ಸವರಬೇಕು. ಮತ್ತು ನಿಮಗೆ ಅಂಗಡಿಯಲ್ಲಿ ಸಿಗುತ್ತೆ, ಸ್ವಲ್ಪ ಗೋರಂಜನವನ್ನು ಹಾಕು ಕೂಡ ಸವರಿ, ಅಥವಾ ಅರಿಶಿನ, ಕುಂಕುಮ, ಗೋರಂಜನ ಇದು ಎಲ್ಲವನ್ನು ಸ್ವಲ್ಪ ಎಕ್ಕದ ಗಿಡದ ಹಾಲನ್ನು ಮಿಶ್ರಣ ಮಾಡಿ ಒಟ್ಟಿಗೆನೂ ತಾವು ಸವರ್ಬೋದಾಗಿದೆ.
ಈ ಅಂಜೂರದ ಗಿಡದ ಕಾಂಡವನ್ನು ಅಥವಾ ಗಿಡದ ಏನು ಚಕ್ಕೆಯನ್ನು ಅಥವಾ ದೊಡ್ಡದಾಗಿರ್ತಕ್ಕಂಥ ಒಂದು ಗಿಡದ ಕೊಂಬೆಯನ್ನು ತಾವು ತೆಗೆದುಕೊಂಡು ಅರಿಶಿನ, ಕುಂಕುಮ, ಗೋರಂಜನ, ಎಕ್ಕದ ಗಿಡದ ಹಾಲು, ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ. ಏನು ಇಷ್ಟಿಷ್ಟೇನು ಬೇಡ ಯಾವುದಕ್ಕೂ, ಅಥವಾ ಗೋರಂಜನ ಇಷ್ಟೇ ಹಾಕ್ಬೇಕು ಅನ್ನೋದಿಲ್ಲ, ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಹಾಕಿದ್ರೂ ಸಾಕು. ಅರಿಶಿನ ಕುಂಕುಮ ಅನ್ನೋದನ್ನ ಜಾಸ್ತಿ ಹಾಕಿ ಅಷ್ಟೇ. ಇದನ್ನು ಒಂದು ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸಂಪೂರ್ಣವಾಗಿ ಸವರಿ, ಹಾಗೆ ಅದನ್ನು ತಾವು ಮನೆಯ ಒಳಭಾಗಿಲಿನ ಮೇಲ್ಭಾಗದಲ್ಲಿ, ಈ ಮನೆಯ ಬಾಗಿಲು ಅದು ಒಳಗಡೆ ಬಾಗಿಲು, ಮೇಲ್ಭಾಗದಲ್ಲಿ ತಾವು ಇದನ್ನು ಕಟ್ಟಿ. ಇದರಿಂದ ನಿಮ್ಮ ಮನೆಯಲ್ಲಿ ಹಣದ ಕೊರತೆ ಅನ್ನೋದು ಇರೋದಿಲ್ಲ, ಧನದಾರಿದ್ರ್ಯ ಅನ್ನೋದು ನಿವಾರಣೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಹಾಗೆ ಆ ಮನೆಗೆ ಹಣ ತಾನಾಗಿ ಹುಡ್ಕೊಂಡು ಬರುತ್ತೆ, ಬಂದಿದ್ದ ಹಣ ಉಳಿತಾಯ ಆಗುತ್ತೆ. ಬದುಕಿನಲ್ಲಿ ಹಣದ ವಿಚಾರವಾಗಿ ಬಹಳಷ್ಟು ಗೊಡವೆ, ತೊಂದರೆ, ತಾಪತ್ರಯಗಳು ನಿಮ್ಗೆ ಎದುರಾಗೋದಿಲ್ಲ. ಅಥವಾ ಅಂಥ ತಾಪತ್ರಯಗಳು ಇದ್ದರೂ ಕ್ರಮೇಣವಾಗಿ ಸರಿ ಹೋಗ್ತಕ್ಕಂಥ ಒಂದು ವಿಶ್ವಾಸ ಈ ಒಂದು ತಂತ್ರದಡಿಯಲ್ಲಿ ನಾವು ಕಾಣಬಹುದಾಗಿದೆ. ಖಂಡಿತ ಮಾಡಿ, ಇದರಿಂದ ಶುಭ ಫಲಿತಾಂಶ ಪಡಿಬೋದು. ಏನು ಯಾವುದು ಸಿಗದೇ ಇರುವಂಥ ವಸ್ತು ಅಲ್ಲ, ನೀವು ನಿಮ್ಮ ಮನೆಯಲ್ಲೇ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ಇದು. ಮಾಡಿ, ಖಂಡಿತ ಶುಭವಾಗಲಿ. ನಾನು ನಿಮ್ಮ ಗಿರಿಧರ್ ಭಟ್. ಹಾಗೆ ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಬರೋರು ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.